Hallelujah, praise the Lord. ದೇವರ ಪರಿಶುದ್ಧ ಸ್ತೋತ್ರವಾಗಲಿ. ದೇವರು ಒಳ್ಳೆಯವನು, ಯಾವಾಗಲೂ ನಮಗೆ ಒಳ್ಳೆ ಮಾಡೋದು ನಮ್ಮ ದೇವರ ಕರ್ತನ ಯೇಸು ಕ್ರಿಸ್ತನಿಗೆ ಸ್ತೋತ್ರ. Praise the Lord. ಈ ಸಾಯಂಕಾಲದ ವೇಳೆಯಲ್ಲಿ ಈ ಮನೆ ಸಭೆಯಲ್ಲಿ ನಿಮ್ಮನ್ನು ನಾನು ಕರ್ತನ ವಂದಿಸ್ತೇನೆ. ದೇವರ ಆರಾಧನೆಯಲ್ಲಿ ಮಾತಾಡಿದಾನೆ, ಅಷ್ಟು ಮಾತ್ರ ಅಲ್ಲ, ಕೀರ್ತನೆಯಲ್ಲಿ ದೇವರು ಮಾತಾಡಿದ ಆ ಮಾತಾಡೋ ಕೃಪೆಗೆ ಸ್ತೋತ್ರ. Praise the Lord. Hallelujah.
Hallelujah.
ಹೌದು, ಇವತ್ತು ನಾವು ಅದನ್ನ ರಾಗಾಡಿದಾಗಿ ಈ ಲೋಕ ಕಸ. Praise the Lord. Hallelujah. ಈ ಲೋಕ ಏನಾಗಿದೆ? ಕಸ. Praise the Lord. ಇವತ್ತು ನಮ್ಮ ವಾಕ್ಯ ಸಂದೇಶ, ನಾವು ಧೈರ್ಯವಾಗಿರ್ಬೇಕು. Hallelujah.
Hallelujah.
Praise the Lord. ನಾವೇನ್ ಮಾಡಬೇಕು?
ಧೈರ್ಯವಾಗಿರು.
ಧೈರ್ಯವಾಗಿರ್ಬೇಕು. ಅಲ್ಲೆಲೂಯ.
ಆಮೆನ್.
ಈ ಲೋಕ ಕೊಡೋ ಧೈರ್ಯ ಅಲ್ಲ. Hallelujah. Praise the Lord. ನೋಡಿ ಬ್ರದರ್, ಇಬ್ರು 10:35 ಓದಿ.
ಇಬ್ರಿಯ 10:35.
ಹಾ ಹಾ
ಹಾಗಾದರೆ ನಿಮ್ಮ ಧೈರ್ಯವನ್ನು ಬಿಟ್ಟು ಬಿಡಬೇಡಿರಿ, ಅದಕ್ಕೆ ಮಹಾ ಪ್ರತಿಫಲ ಉಂಟು.
ಹಾ Praise the Lord.
Amen.
Hallelujah. ನಿಮ್ಮ ಧೈರ್ಯವನ್ನು ಬಿಟ್ಟು ಬಿಡಬೇಡಿರಿ, ಅದಕ್ಕೆ ಮಹಾ ಪ್ರತಿಫಲ ಉಂಟು. Praise the Lord.
Praise Lord.
Hallelujah. ಈ ಧೈರ್ಯ ಬರುದು ನಮ್ಮ ಕರ್ತನಾದ ಯೇಸು ಕ್ರಿಸ್ತನಿಂದ. ಅಲ್ಲೆಲೂಯ. ಇವತ್ತು ನಾವು ರಾಗಾಡಿದಾಗೆ ನಮಗಾಗಿ ಸತ್ತ, ನಮಗಾಗಿ ಪ್ರಾಣ ಕೊಟ್ಟ, ನಮ್ಮ ಪಾಪವನ್ನೇ ಆತನು ಹೊತ್ತ. Praise the Lord. ಒಬ್ಬ ಮನುಷ್ಯನು ಸುಳ್ಳು ಹೇಳುವಾಗ ಅಥವಾ ಮನುಷ್ಯನು ಪಾಪ ಮಾಡುವಾಗ ಅವನ ಸಂತೋಷ, ಸಮಾಧಾನ, ಆನಂದ ಕಳ್ಕೊಳ್ತವೆ. Praise the Lord. Hallelujah. ಒಂದು ಮನುಷ್ಯನಿಗೆ ಧೈರ್ಯ ಬರಬೇಕಾದ್ರೆ ಅವನ ಒಳಗೆ ಬಲ ಇರಬೇಕು. Praise the Lord. ಆ ಬಲ ಕರ್ತನಾದ ಯೇಸು ಕ್ರಿಸ್ತನಿಗೆ ಮಾತ್ರ ಸಿಗ್ತದೆ. Praise the Lord. Hallelujah.
Hallelujah.
ಬಲ ಅಂತ ಹೇಳುವಾಗ ಎರಡು ಬಲ ಉಂಟು, ಲೋಕ ಬಲ, ಕರ್ತನ ಬಲ. Praise the Lord. ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಈ ಸಾಯಂಕಾಲದಲ್ಲಿ ನಿಮಗೆ ಹೇಳ್ತಿದ್ದೇನೆ, ಕರ್ತನು ನಿಮ್ಮ ಬಲವು, ಕೋಟೆಯು, ಬಂಡೆಯು, ದುರ್ಗವಾಗಿರುವಾಗ ನೀವು ಧೈರ್ಯವಾಗಿರ್ತೀರಿ. Praise the Lord. ನೀವೇನಿರ್ತೀರಿ? ಧೈರ್ಯವಾಗಿರ್ತೀರಿ. ಧೈರ್ಯದಿಂದ ಏನಾಗ್ತದೆ ಅಂತ ಹೇಳುವಾಗ ಮೊಟ್ಟ ಮೊದಲು ನಿಮಗೆ ನಂಬಿಕೆ ಹೆಚ್ಚಿಸುತ್ತೆ. Praise the Lord. ಧೈರ್ಯದಿಂದ ನಿಮಗೆ ಏನ್ ಬರ್ತದೆ? ನಂಬಿಕೆ ಹೆಚ್ಚಿಸುತ್ತೆ. ಧೈರ್ಯದಿಂದ ನಿಮಗೆ ಪ್ರತಿಫಲ ಸಿಗ್ತದೆ. ಧೈರ್ಯದಿಂದ ನಿಮಗೆ ಒಂದು ಹೊಸ ಚೈತನ್ಯ, ಹೊಸ ಬಲ, ಹೊಸ ನಿರೀಕ್ಷೆ ನಿಮ್ಮ ಇರುತ್ತೆ. Praise the Lord. Hallelujah. Hallelujah.
Hallelujah.
Praise the Lord. ನಾನು ಯಾವಾಗ ಹೇಳ್ತೇನೆ, ಅಧೈರ್ಯ ಧೈರ್ಯ ಅಂದ್ರೆ ಒಂದು ಧೈರ್ಯ ಇಲ್ಲದ್ರೆ ಒಬ್ಬನು ಆ ಅಧೈರ್ಯವನ್ನು ತೆಗೆದುಕೊಳ್ಳ. ಅಧೈರ್ಯ ಅಂತ ಹೇಳಿದ ಅರ್ಥ ಅಂತಂದ್ರೆ ಯಾವಾಗಲೂ ಸಮಾಧಾನ ಇಲ್ಲ ಅವನಿಗೆ. ಎಷ್ಟೇ ಹಣ ಇರಲಿ, ಎಷ್ಟೇ ಸಂಪತ್ತಿರಲಿ, ಏನೇ ಇರಲಿ, ಅವನಿಗೆ ಒಂದು ಉತ್ಸವ ಇಲ್ಲ. Praise the Lord. Hallelujah, hallelujah.
Amen. Hallelujah.
ನಾನು ಬಹಳ ಹೊತ್ತು ಮಾತಾಡುದಿಲ್ಲ, ಒಂದೆರಡು ಮೂರು ಸಂಗತಿಯಲ್ಲಿ ನಿಮಗೆ ಈ ವಾಕ್ಯವನ್ನು ಮುಗಿಸ್ತೇನೆ. ಮೋಶೆಯು ಐಗುಪ್ತ ದೇಶದಲ್ಲಿರುವಾಗ ಎಲ್ಲಾ ಸೊಬಗಿತ್ತು ಅವನಿಗೆ. Praise the Lord. ಎಲ್ಲಾ ಸೊಬಗಿತ್ತು. ಆದರೆ ಯಾವಾಗ ಅವನು ಐಗುಪ್ತ ಬಿಟ್ಟು ಓಡಿ ಹೋದ, ಕರ್ತನವನು ಉಪಯೋಗಿಸ್ದ. Praise the Lord. Hallelujah.
Amen.
ಯಾವಾಗ ಕರ್ತನನ್ನು ಉಪಯೋಗಿಸ್ದ ಅಂದ್ರೆ ಅವನಿಗೆ ಯಾವಾಗಲೂ ಜಯ. ಯಾವ ಶೋಧನೆ, ಯಾವ ಕಷ್ಟ, ಯಾವ ಸಂಕಟ ಬರಲಿ, ಅವನಿಗೆ ಜಯ ಜಯ ಜಯ. Praise the Lord. Hallelujah.
Hallelujah.
ಒಂದು ಮನುಷ್ಯನಿಗೆ ಯಾವಾಗಲೂ ನೋಡಿ, ಈ ಶೋಧನೆ ಅಂತ ಬರುವಾಗ ಅವನಿಗೆ ಒಳಗಿಂದ ಬರೋದು ಭಯ. Praise the Lord.
Praise the Lord.
ಆ ಭಯವೇ ಅವನನ್ನು ಏನ್ ಮಾಡ್ತದೆ? ಜಯಿಸ್ತದೆ. Praise the Lord. ಆದರೆ ಕರ್ತನ ಮಕ್ಕಳಾದ ನಮ್ಮನ್ನು ಶೋಧನೆಗೆ ನಾವು ಒಳಗಾಗದೆ ಎಚ್ಚರವಾಗಿರ್ಬೇಕು. Praise the Lord. Hallelujah.
Hallelujah.
Praise the Lord. ಶೋಧನೆಗೆ ಒಳಗಾಗದೆ ಎಚ್ಚರವಾಗಿರ್ಬೇಕು. ನಮಗೆ ಏನು ಬೇಕು? ಕರ್ತನ ವಾಕ್ಯ ಬೇಕು. Praise the Lord. ಅದನ್ನು ಅರಕೆ ಮಾಡಬೇಕು. Praise the Lord. ಈ ವಾಕ್ಯ ಸಾರಾಂಶ ನಂದಲ್ಲ, ನಾನು ಜಸ್ಟ್ ಹೇಳಿದಷ್ಟೇ. Praise the Lord. ಇವತ್ತು ನಾವು ಧೈರ್ಯದ ಬಗ್ಗೆ ಮಾತಾಡುವಾಗ ಅಂತ ಹೇಳುವಾಗ, ಮೋಶೆ ಈ ಲೋಕ ಬಿಟ್ಟು ಕರ್ತನ ಬಳಿಗೆ ಬರುವ ಸಮಯ ಆಯಿತು. Praise the Lord. ಇನ್ನು ಮೋಶೆಯ ನಂತರ ಯೆಹೋಶುವ ಬರ್ಬೇಕಲ್ಲ. Hallelujah. Praise the Lord. ಯೆಹೋಶುವ ಬರ್ಲಿಕ್ಕೆಲ್ಲ ಅಲ್ಲಿ ಅದನ್ನ ನೀನು ನನಗೆ ಆ ಮಾತಿಗೆ ಹೋಗುದಿಲ್ಲ. ಆದರೆ ಯೆಹೋಶುವ ಮೋಶೆಯ ಕೈ ಕೆಳಗೆ ಇದ್ದ. Praise the Lord. ಮೋಶೆ ಏನ್ ಮಾಡಿದ ಅದನ್ನೇ ಮಾಡಿದ. ಅದರಿಂದ ಈ ದೇವರು ಅವನ ಹೃದಯ ನೋಡಿದ. Praise the Lord. ನಾನು ಆ ವಾಕ್ಯ ಸಂದೇಶ ಹೋಗುದಿಲ್ಲ. ಮೋಶೆಯು ಈ ಲೋಕ ಬಿಟ್ಟು ಅವಸಾನದಾಗ ಇನ್ನು ಯೆಹೋಶುವ ಮುಂದೆ ಹೋಗ್ಬೇಕು. ಯೆಹೋಶುವನಿಗೆ ದೇವರ ಆಜ್ಞಾಪಿಸಿದ ಒಂದೇ, ಕರ್ತನ ದೇವರ ಆಜ್ಞಾಪಿಸಿದ್ದು, ನೀನು ಧೈರ್ಯವಾಗಿರು, ನನ್ನ ಸಂಗಡ ನಾನಿದ್ದೇನೆ. ಯೆಹೋಶುವ 1:6 ಬ್ರದರ್.
ಯೆಹೋಶುವ 1:6, ನಿನ್ನನ್ನು ಕೈ ಬಿಡುವುದಿಲ್ಲ, ತೊರೆದು ಬಿಡುವುದಿಲ್ಲ, ಸ್ಥಿರಚಿತ್ತನಾಗಿರು, ಧೈರ್ಯದಿಂದಿರು.
ಸಾಕು. Praise the Lord. Hallelujah. ಮೊಟ್ಟ ಮೊದಲು ದೇವರು ಕರೆಯುವಾಗ ಒಂದು ಮಾತು ಹೇಳ್ತಾನೆ, ಧೈರ್ಯವಾಗಿರು. Praise the Lord. Hallelujah. ಈ ಧೈರ್ಯವಾಗಿ ನೀನು ಇರುವಾಗ ನಿನಗೆ ಏನಾಗ್ತದೆ? ನಾನು ಸಂಗಡ. Praise the Lord. ಹಾಗೆ ಮುಂಚೆ ಒಂದು ಮಾತು ಉಂಟು, ನಾನು ಅದಕ್ಕೆ ವಾಕ್ಯ ಹೋಗುದಿಲ್ಲ. ಮೋಶೆ ನಿನಗೆ ಏನು ಕಲಿಸ್ತಾನಲ್ಲ ಅದರಲ್ಲಿ ನೀನು ಸ್ಥಿರಚಿತ್ತನಾಗಿರ್ಬೇಕು. Praise the Lord. Hallelujah. ಇವತ್ತು ನಾವು ರಾಗಾಡಿದ ಹಾಗೆ. Praise the Lord. ಲೋಕದೊಳಗೆ ಈಚೆ ನಾವು ಲೋಕದ ಮೈಗೆ ಒಳಗಾಗಬಾರ್ದು. Praise the Lord. ಕರ್ತನ ಆಜ್ಞೆ ತೆಗೆದುಕೊಂಡು ಹೇಳ್ತಾನೆ. Hallelujah. Praise the Lord. ಮೋಶೆ ಅವಸಾನ ಕಾಲ ಆಯ್ತಾ ಇರುವಾಗ, ಅವನು ಲೋಕ ಬಿಟ್ಟು ಹೋಗುವಾಗ, ಅವನು ಬಿಟ್ಟು ಹೋಗ ಆಯ್ತು. ಯೆಹೋಶುವಗೆ ತಂದೆ ದೇವರು ಹೇಳ್ತಾನೆ, ಈಗ ನೀನ್ ಧೈರ್ಯದಿಂದ. Praise the Lord. ನೀನ್ ಧೈರ್ಯಗೊಂದು. Praise the Lord. Hallelujah.
ದಾವೀದನು ತನ್ನ ಮಗನ ಸೊಲೊಮೋನನಿಗೆ ಹೇಳ್ತಾನೆ, ಅವನ ಅವಸಾನ ಆಗುವಾಗ ನೀನು ಧೈರ್ಯದಿಂದ ಇರು, ಭಯಪಡಬೇಡ. Praise the Lord. ಒಂದು ಪೂರ್ವ ವೃತ್ತಾಂತ ಕಾಲ 22:3 ಬದು.
ಯೆಹೋವನು ಮೋಶೆಯ ಮುಖಾಂತರವಾಗಿ ಇಸ್ರಾಯೇಲರಿಗೆ ಕೊಟ್ಟ ವಿಧಿನ್ಯಾಯಗಳನ್ನು ನೀನು ಕೈಕೊಳ್ಳುವುದಾದರೆ ಸಫಲನಾಗುವಿ.
ಆ ಆ ಆ ಆ ಆ ಆ ಆ Hallelujah.
ಸ್ಥಿರಚಿತ್ತನಾಗಿರು, ಧೈರ್ಯದಿಂದಿರು, ಅಂಜಬೇಡ, ಕಳವಳಗೊಳ್ಳಬೇಡ.
Praise the Lord. ನಾನು ಆಗಲೇ ಹೇಳಿದೆ, ದೇವರು ಮೋಶೆಯನ್ನು ಉಪಯೋಗಿಸಿದ ಇಸ್ರೇಲ್ ಜನ ನಡೆಸಲಿಕ್ಕೆ. Praise the Lord. ಈ ಮೋಶೆ ನಂತರ ಯಾರು ಬಂದ? ಯೆಹೋಶುವ. Praise the Lord. Hallelujah, hallelujah. ಯೆಹೋಶುವನ ನಂತರ ನ್ಯಾಯಸಭಾ ಬಂದು ನಾನು ಆ ಎಲ್ಲ ವಾಕ್ಯಕ್ಕೆ ಹೋಗುದಿಲ್ಲ. ಯಾರೇ ಅಲ್ಲಿ ಅವರು ಫಸ್ಟ್ ಕೊಡದವರಿಗೆ ನಿನ್ನ ಧೈರ್ಯ. Praise the Lord. Hallelujah. ದಾವೀದನು ತನ್ನ ಮಗನ ಸುಲೈಮಾನನಿಗೆ ಶ್ರೇಷ್ಠವಾದ ಆಲೋಚನೆ ಕೊಡುದು, ಉತ್ತಮವಾದ ಜ್ಞಾನ ಕೊಡ್ತಾ ಇದ್ದಾನೆ. ನೀನು ಭಯ ಪಡಬೇಡ, ನೀನು ಮೋಶೆಯ ಆಜ್ಞೆ ಕೈಕೊಂಡು ನಡೆ. Praise the Lord. ನಿಂಗೆ ಧೈರ್ಯ ಉಂಟು. Praise the Lord. Hallelujah. ಜ್ಞಾನಿದ ಸುಲೈಮಾನನು ಹೇಳ್ತಾನೆ, ನೀತಿವಂತನು ಸಿಂಹದಂತೆ ಧೈರ್ಯ ಇರ್ತಾನೆ. Praise the Lord. ನೋಡಿ ಜ್ಞಾನೋಕ್ತಿ 28:1.
ಹಿಂದಟ್ಟದಿದ್ದರೂ ದುಷ್ಟನು ಹೆದರಿ ಓಡುವನು, ಶಿಷ್ಟನು ಸಿಂಹದಂತೆ ಧೈರ್ಯದಿಂದಿರುವನು.
Hallelujah. Praise the Lord. Hallelujah. Malayalam ಲ್ಯಾಂಗ್ವೇಜಲ್ಲಿ ನೀತಿ ಅಂತ ಉಂಟು, ಇಲ್ಲಿ ಶಿಷ್ಯ ಅಂತ. Praise the Lord.
ಶಿಷ್ಟ.
ಶಿಷ್ಟ ಅಂದ್ರೆ ನೀತಿ, ಅಂದ್ರೆ ಅನೀತಿ, ನೀತಿ ಅಂದ್ರೆ ದೇವರಿಗೆ ಭಯಭಕ್ತಿ. ಹೊಸ ಒಡಂಬಡಿಕೆಯಲ್ಲಿ ದೇವರ ನಂಬುದು, ಸಾರಿ, ಹಳೆ ಒಡಂಬಡಿಕೆಯಲ್ಲಿ. ಹೊಸ ಒಡಂಬಡಿಕೆಯಲ್ಲಿ ಯೇಸುವೇ ನಮ್ಮ ನೀತಿ. Praise the Lord. ಯೇಸುವೇ ನಮ್ಮ ನೀತಿಯಾಗಿದ್ದಾನೆ. Praise the Lord. ನಾವು ಅನೀತಿ ಅಂತ ನಮ್ಮ ನೀತಿವಂತ ಮಾಡಲಿಕ್ಕೆ ಕರ್ತನಲ್ಲಿ ಬಂದ. Praise the Lord. ಶಿಷ್ಟ ಅಂದ್ರೆ ನೀತಿವಂತರು. ನೀನು ನಿನ್ನಲ್ಲಿ ಒಂದು ಭಯ ಭಕ್ತಿ ಅಥವಾ ದೇವರಿಗೆ ನೀನು ಭಯ ಪಡೋದಾದರೆ ನಿನ್ನ ಒಳಗೆ ಒಂದು ಸಿಂಹದಂತೆ ಧೈರ್ಯ ಬರ್ತದೆ. Praise the Lord. Hallelujah. ಶಿಷ್ಟೇನು ಸಿಂಹದಂತೆ ಧೈರ್ಯ. Praise the Lord. ಅದಕ್ಕೆ ನಾನು ಇನ್ಯಾವ ಯಾಕೆ ಹೋಗುದು? ಅದಕ್ಕಾಗಿ ಜ್ಞಾನ ಇನ್ನೊಂದು ಮಾತುಂಟು, ಯಾವುದಕ್ಕೋ ಎದರಿ ಎದರಿ ಓಡದ ಮೃಗರಾಜನ ಸಿಂಹ ಅಂತೆ. Praise the Lord. Hallelujah. ಇದಕ್ಕೆಲ್ಲ ಜನದ ಸಿಂಹ ಯೇಸು ಕ್ರಿಸ್ತನು. Praise the Lord. Hallelujah. ಆತನ ಮಕ್ಕಳು ನಾವು ಕೂಡ ಸಿಂಹದಂತೆ ಇರಬೇಕು, ಧೈರ್ಯ ಬೇಕು. Hallelujah. Praise the Lord. ಮಾಯ ತುಂಬಿದ ಲೋಕ, ಕಷ್ಟ ತುಂಬಿದ ಲೋಕ, ನಿನ್ನ ಧೈರ್ಯ ಇರಬೇಕು. ಅಲ್ಲೆಲೂಯ. ಈ ಸಾಯಂಕಾಲದ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರಲ್ಲಿ ನೀನು ಬರುವಾಗ ದೇವರು ನಿನಗೆ ಫಸ್ಟ್ ಹೇಳುದು ಆ ನಿನ್ನ ಭಯ, ನಿನ್ನ ಕಲ್ ಅದು ತೆಗಿಬೇಕು ನನಗೆ. Praise the Lord. Hallelujah.
Hallelujah.
ನಿಮಗೆ ಎಲ್ಲಿ ಹೋದ್ರು, ಯಾವ ನೀನು ಕಂಪನಿ ಇರ್ಬೋದು, ಎಲ್ಲಿ ಉದ್ಯೋಗ ಮಾಡಿರ್ಬೋದು, ಬಿಸ್ನೆಸ್ ಮಾಡಿರ್ಬೋದು, ಉದ್ಯೋಗ ಶಾಲೆ ಇರ್ಬೋದು, ನೀನು ದೇವರನ್ನು ಭಯಭಕ್ತಿಯಿಂದ ಸೇವಿಸುವಾಗ ನಿಮಗೆ ದೇವರು ಧೈರ್ಯ ಕೊಡ್ತಾರೆ. Praise the Lord. Hallelujah. ಅದಕ್ಕಾಗಿಯೇ ಯೇಸು ಕ್ರಿಸ್ತನ ಈ ಲೋಕ ಬಿಟ್ಟು ಪರಲೋಕ ಹೋಗುವ ತನ್ನ ಶಿಷ್ಯರಿಗೆ ಹೇಳ್ತಿದ್ದಾನೆ, ಈ ಲೋಕದಲ್ಲಿ ನಿಮಗೆ ಕಷ್ಟ ಬರ್ಬೋದು, ಆದರೆ ಧೈರ್ಯ. Praise the Lord. Hallelujah. ಈ ಲೋಕದಲ್ಲಿ ಏನುಂಟು? ಕಷ್ಟ ಸಂಕಟ ಎಲ್ಲ ಇರ್ಬೋದು, ಅದು ನೀವೇನ್ ಮಾಡಬೇಕು? ಅದಕ್ಕೆ ಭಯ ಪಡಬೇಕಂದ್ರೆ ಇದೆಲ್ಲ ನಾನು ನಿಮಗೋಸ್ಕರ ಜಯಿಸ್ತೇನೆ. Praise the Lord. ಯೋಹಾನನ ಸುವಾರ್ತೆ 16:33.
ನೀವು ನನ್ನಲ್ಲಿದ್ದು ಮನಃಶಾಂತಿಯನ್ನು ಹೊಂದಿದವರಾಗಿರಬೇಕೆಂದು ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ.
ಆ ಆ
ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಧೈರ್ಯವಾಗಿರ್ರಿ, ನಾನು ಲೋಕವನ್ನು ಜಯಿಸಿದ್ದೇನೆ ಎಂದು ಹೇಳಿದನು.
ಆ ಆ Praise the Lord. Hallelujah. ಅಂದ್ರೆ ಈ ಲೋಕದಲ್ಲಿ ಬರುವ ಎಲ್ಲ ಹೋರಾಟಗಳು, ಕಷ್ಟ ಸಂಕಟ ಬರ್ಬೋದು, ಅದಕ್ಕೆ ನೀವು ಭಯಪಡಬೇಡಿ. Praise the Lord. ಅದರಲ್ಲಿ ಕಳವಳಗೊಳ್ಬೇಡಿ. ನನ್ನ ವಾಕ್ಯದಲ್ಲಿ ಬಲ ಹೊಂದಿರಿ, ನನ್ನ ಆತ್ಮ ಅಭಿಷೇಕದಿಂದ ಬಲ ಹೊಂದಿರಿ, ನನ್ನಲ್ಲಿ ಯಾವಾಗ ನೆಲೆಗೊಳ್ಳಿರಿ. Praise the Lord. Hallelujah. Hallelujah. English ಓದುವ ಆಶಿ, ಚಾಪ್ಟರ್ ಜಾನ್ 16:33 ಇಂಗ್ಲೀಷಲ್ಲಿ ಓದೋಣ. ಜೋರಲ್ಲಿ ಓದು. John chapter 16:33. John chapter 16:33. ಹಾ, ಓದು.
I have told you these things so that in me you may have peace.
ಹಾ
In this world you will have trouble, but take heart, I have overcome the world.
ಹಾ ಹಾ. Praise the Lord. I am overcome the world. Praise the Lord. Trust me. Hallelujah. Trouble ಬರ್ಬೋದು ಹಿಂಗೆ. Praise the Lord. ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಧೈರ್ಯ ಬರಬೇಕಾದ್ರೆ ನಿನ್ನ ಕರ್ತನ ನೆಲೆಗೊಳ್ಬೇಕು. ಧೈರ್ಯ ಬರಬೇಕಾದ್ರೆ ಈ ಲೋಕದ ಮೈಗೆ ಒಳಗಾಗಬಾರ್ದು. Praise the Lord. Hallelujah. ಯಾವುದಿದ್ದರೂ ಕೂಡ ನೀ ಅಪೊಸ್ತಲ ಪೌಲನು ಹೇಳಿದಾಗೆ ನಿಮ್ಮ ಧೈರ್ಯ ಬಿಟ್ಟು ಬಿಡಬೇಡಿ. ಅದಕ್ಕೆ ಮಹಾ ಪ್ರತಿಫಲ ಉಂಟು. ಆ ಮಹಾ ಪ್ರತಿಫಲದ ಒಂದರ್ಥ ನಿಮಗೆ ನಿತ್ಯ ಜೀವ ಉಂಟು. Praise the Lord. Hallelujah. ಅಪೊಸ್ತಲ ಪೌಲನು ತನ್ನ ಆತ್ಮೀಯ ಮಗ ತಿಮೊಥೆಗೆ ಹೇಳ್ತಿದ್ದಾನೆ, ನಮಗೆ ದೇವರು ಕೊಟ್ಟ ಆತ್ಮ ಉಂಟಲ್ಲ, ಅದು ಏಡಿತನದಲ್ಲ. ಅಂದರೆ ಏಡಿತನ ಅಂದರೆ ನಮಗೆ ಭಯಪಡಿಸೋದು, ನಮ್ಮನ್ನು ಪಾಪದಲ್ಲಿ ಸಿಕ್ಕಿಸೋದು, ಅಥವಾ ನಮ್ಮನ್ನು ಕಷ್ಟದಲ್ಲಿ ಸಿಕ್ಕಿಸ್ತಲ್ಲ. ನಮಗೆ ಅದು ಜ್ಞಾನ, ಬಲ, ಪ್ರೀತಿ, ಶಿಕ್ಷೆ. ನೋಡಿ ಬಂದರೆ 2 ತಿಮೊಥೆ 1:7.
ದೇವರು ನಮಗೆ ಕೊಟ್ಟಿರುವ ಆತ್ಮವು ಬಲ, ಪ್ರೀತಿ, ಶಿಕ್ಷಣಗಳ ಆತ್ಮವೇ ಹೊರತು ಹೇಡಿತನದ ಆತ್ಮವಲ್ಲ.
Praise the Lord. Hallelujah. ಬಲ ಅಂತ ಹೇಳುವ ಧೈರ್ಯದ ಆತ್ಮ. Praise the Lord. Hallelujah. ಈ ಬಲ ಧೈರ್ಯ ಎಲ್ಲಿ ಸಿಕ್ಕಿದ್ದು? ನೀನು ನಿನ್ನ ಪಾಪಕ್ಕಾಗಿ ಸತ್ತು ಕರ್ತನಿಗೆ ಜೀವಿಸುವಾಗ ಈ ಆತ್ಮ ನಿಮಗೆ ಕೊಟ್ಟಬರ್ತದೆ. Praise the Lord. Hallelujah. ಯಾವಾಗ ನೀನು ಈ ಲೋಕವನ್ನು ಬಿಡ್ತಿ, ಯಾವಾಗ ಈ ಲೋಕದ ಪೇಷನಿಗೆ ಒಳಗಾಗುವುದಿಲ್ಲ. Praise the Lord. Hallelujah. ಆಗ ಮಾತ್ರ ನೀನು ದೇವರಿಗೆ ಬಲಗೊಳ್ಬೋದು. Praise the Lord. ನಿನ್ನಲ್ಲಿ ದೇವರ ವಾಕ್ಯವು ನೆಲೆಗೊಳ್ಳುವಾಗ, ದೇವರ ಸಾನ್ನಿಧ್ಯ, ನಾನಲ್ಲ ಯೇಸು, ನಾನಲ್ಲ, ನೀನು ಮಾತ್ರ ಎಂಬುದು ಜೀವಿಸು. Praise the Lord.
ಅಪೊಸ್ತಲ ಪೌಲನು ಹೇಳ್ತಾನೆ, ಇನ್ನು ನಾನಲ್ಲ, ಇನ್ನು ಯೇಸು. Praise the Lord. ನಾನು ಯಾವಾಗ ಸಹ ಹೇಳ್ತೇನೆ, ಒಂದು ಗುಂಪಿನ ದೇವರಲ್ಲ ಯೇಸು ಕ್ರಿಸ್ತನು, ಪಂಗಡ ದೇವರಲ್ಲ, ಅವನು ಮನುಷ್ಯ ಕುಲಕ್ಕೋಸ್ಕರ ಬಂದವನು. Praise the Lord, hallelujah. ಯಾರು ಅವನು ಪ್ರೀತಿಸ್ತಾರೆ ಅವರಿಗೋಸ್ಕರ ಅವನು ಜಯ ಕೊಡ್ತಾನೆ. Praise the Lord. ಪ್ರೀತಿಸಂತ ಹೇಳುವಾಗ ಅವನ ಆಜ್ಞೆಯನ್ನು ಕೈಗೊಂಡು ನಡೆಯುವವರು. Praise the Lord. ಪ್ರೀತಿಸಂತ ಹೇಳುವಾಗ ಅವನಲ್ಲೇ ಭಯಭಕ್ತಿ ಇರುವವರು. Praise the Lord. ಅವನು ಪ್ರೀತಿಸಂತ ಹೇಳುವಾಗ ಅವನ ಸುವಾರ್ತೆಯನ್ನು ಕಲಬೆರಕೆ ಮಾಡದೆ ಅವನ ಸುವಾರ್ತೆಯನ್ನು ಸತ್ಯವಾಗಿ ಸಾರುವವರು. Praise the Lord, hallelujah. ನನ್ನ ವಾಕ್ಯ ಬರಲಿಲ್ಲ ಅದರಲ್ಲಿ, ಆ ವಾಕ್ಯ ಕೂಡ ಈಗ ನಾನು ತೆಗೆಯುವುದಿಲ್ಲ. ಅಲ್ಲೆಲೂಯ. ಬೋಧನೆಗಳಲ್ಲಿ ಸುಳ್ಳು ಬೋಧನೆಗಳುಂಟು. Praise the Lord. ಅಪೊಸ್ತಲ ಪೌಲನು ಹೇಳ್ತಾನೆ, ಆ ನಾಯಿಗಳಿಗೆ ಎಚ್ಚರವಾಗಿರಿ. Praise the Lord, hallelujah. ಕ್ರಿಸ್ತನ ಬರೆದು ಪರಿಪೂರ್ಣತೆಯುಳ್ಳ ಮದನಗಿತಿ ಸಭೆಗೆ, ಮದನಗಿತಿ ಸಭೆ ಯಾವಾಗಲೂ ಭಯಪಡಬಾರ್ದು. Praise the Lord. ಮದನಗಿತಿ ಸಭೆ ಕಳವಳಗೊಳ್ಳಬಾರ್ದು. Praise the Lord. ಆ ನಾಯಿ ಅಂತ ಹೇಳಿದ್ರು ಉಪದೇಶವನ್ನು ಕಲಬೆರಕೆ ಮಾಡು. Praise the Lord. ಅದು ಇದು ಮಿಕ್ಸ್ ತಂದು ಹಾಕುದು. Praise the Lord. ಫಿಲಿಪ್ಪ ಪತ್ರಿಕೆ 3 ಅದೇ ನಾನೀಗ ತೆಗಿಲಿಕ್ಕೆ ಹೋಗುದಿಲ್ಲ. Praise the Lord. ನಿಕೋಲಾಯ್ತರ ಬೋಧನೆ. Praise the Lord, hallelujah. ಬಿಲಾಮನ ಆಶೆ. Praise the Lord. ನಾನು ಅದರಲ್ಲಿ ಈಗ ತೆಗಿಲಿಕ್ಕೆ ಹೋಗುದಿಲ್ಲ, ಅದು ಸಬ್ಜೆಕ್ಟ್ ಅಲ್ಲ. Praise the Lord. ಧೈರ್ಯವಾಗಿರ್ಬೇಕಾ ನೀನು? ಕರ್ತನಿಗೆ ಜಯಿಸು. Praise the Lord. ಧೈರ್ಯ ಇರ್ಬೇಕಾ? ದೇವರೇ ನೀನು ದೇವರ ಮಗನ್ ರೂಪಿಸ್ತಾನೆ. Praise the Lord, hallelujah. ಪೇತ್ರ ಯೋಹಾನರು ಸುವಾರ್ತೆಗೆ ಭಯಪಟ್ಟು, ಯೇಸುಗೆ ಭಯಪಟ್ಟು ಆಚೆ ಈಚೆ ಓಡ್ತಿದ್ರು. ಆದರೆ ಯಾವಾಗ ಈ ಲೋಕದ ಆತ್ಮ ಅವರಲ್ಲಿ ಸುಳ್ಪಟ್ಟ, ಇವರ ಆತ್ಮನು ಅವರಲ್ಲಿ ಬರುವಾಗ ಯಾರೂ ಅವರು ಮುಟ್ಲಿಕ್ಕೆ ಆಗಿಲ್ಲ. Praise the Lord, hallelujah. ಅಲ್ಲಿರುವಂತ ಸಭಿಕರು, ಅಲ್ಲಿರುವಂತ ಜನರು ಹೇಳಿದರು, ವಿದ್ಯಾಶಾಸ್ತ್ರ ಜ್ಞಾನ ಇಲ್ಲ ಇವರು, ಆ ಯೇಸುವಿನೊಂದಿಗೆ ಇದ್ದವರಲ್ಲ ಇವರು, ಇವರು ಹೇಗೆ ಧೈರ್ಯ ಮಾತಾಡ್ತಾರೆ? Praise the Lord. ಆ ಧೈರ್ಯವೇ ಯೇಸು. Praise the Lord. ಆ ಜಯವೇ ಯೇಸು, ಆ ಬಲವೇ ಯೇಸು. Praise the Lord, hallelujah, hallelujah. ನೋಡಿ ಬಂದ್ರೆ ನೋಡಿ, ಅಪೊಸ್ತಲರ ಕೃತ್ಯ 4ನೇ ಅಧ್ಯಾಯ 13, 14.
ಪೇತ್ರ ಯೋಹಾನರು ಧೈರ್ಯದಿಂದ ಮಾತಾಡುವುದನ್ನು ಆ ಸಭಿಕರು ನೋಡಿ ಅವರು ಶಾಸ್ತ್ರಾಭ್ಯಾಸ ಮಾಡದ ಸಾಧಾರಣರೆಂದು ತಿಳಿದು ಆಶ್ಚರ್ಯಪಟ್ಟರು.
ಆ ಆ ಆ ಹ್ಮ್
ಇವರು ಯೇಸುವಿನ ಸಂಗಡ ಇದ್ದವರೆಂದು ಗುರುತು ಹಿಡಿದರು ಮತ್ತು ಕ್ಷೇಮ ಹೊಂದಿದ ಆ ಮನುಷ್ಯನು ಅವರ ಕೂಡ ನಿಂತಿರುವುದನ್ನು ನೋಡಿ ಪ್ರತಿಯಾಗಿ ಏನು ಮಾಡಲಾರದೆ ಇದ್ದರು.
ಆ Praise the Lord, hallelujah. ನಾನು ಅವನ ಜನ ಇವನ ಇಂಪ್ರೆಸ್ ಬೇಡ. Praise the Lord, hallelujah. ನೀನು ಯೇಸುವಿನ ಅವನು, ನನಗೆ ಯೇಸುವಿನ ಆತ್ಮ ಇದ್ದಾನೆ, ಅದು ಮಾತ್ರ ಸಾಕು. Hallelujah, praise the Lord. ಮೊನ್ನೆದು ಮನೆಗೆ ನಾನು ಪ್ರಾರ್ಥನೆ ಮಾಡಲಿಕ್ಕೆ ಹೋಗಿದ್ದೆ. Praise the Lord, hallelujah. ಆ ಗ್ರೂಪ್ನ ಆತ್ಮ, ಈ ಗ್ರೂಪ್ನ ಆತ್ಮ, ಅಭಿಷೇಕ ನಿಮ್ಮನ್ನು ಪರಲೋಕ ಕರ್ಕೊಂಡು ಹೋಗೋದಿಲ್ಲ. ಮೊಣಕಾಲು ಊರಿ ದೇವರಿಗೆ ಪಶ್ಚಾತ್ತಾಪಟ್ಟು ಜೀವಿಸಿ, ದೇವರ ಆತ್ಮನ ಮಾತ್ರ ನಿಮ್ಮ ಅಭಿಷೇಕ. Praise the Lord, ಅಲ್ಲೆಲೂಯ್ಯ. ನನ್ನ ಪ್ರಿಯ ಸಹೋದರ ಸಹೋದರಿ, ಈ ರಾತ್ರಿ ವೇಳೆಯಲ್ಲಿ ಪಶ್ಚಾತ್ತಾಪ ಪಟ್ಟು ನಿನ್ನ ಹೃದಯವನ್ನು ಯೇಸುವಿನ ತಿರುಗಿಸ್ತಾ ಇದ್ದಾರೆ. ದೇವರ ಆತ್ಮನ ಬಲ ಮಾತ್ರ ನಿಮಗೆ ಸಾಕು. ಈ ಲೋಕಕ್ಕೆ, ಈ ಲೋಕದ ಯಾವ ವಸ್ತುಗಳಿಗೆ, ಈ ಲೋಕದ ಪರಿಸ್ಥಿತಿಗಳಿಗೆ ಭಯಪಡಬೇಡ. Praise the Lord. ನಿನ್ನಲ್ಲಿ ಯೇಸು ಬೇಕು. Praise the Lord. 50-50 ಇರುವ ಯೇಸು ಅಲ್ಲ, ಮಿರಕಲ್ ಮಿರಕಲ್ ಮಾಡುವ ಯೇಸು ಅಲ್ಲ. Praise the Lord. ಕೈ ಕಿಟ್ಟು ಕೆಳಗೆ ಅಲ್ಲ, ನಿನ್ನ ಹೃದಯವನ್ನು ಯೇಸು ಕೊಟ್ಟು ನೀನು ಯೇಸು ಮಾತ್ರ ಹೊಗಳು, ಯೇಸು ಮಾತ್ರ ಮೇಲೆ ಕೂತು ಆ ಧೈರ್ಯದ ಆತ್ಮದಲ್ಲಿ ಬರ್ತಾರೆ. Praise the Lord. ಅದಕ್ಕಾಗಿ ಪೇತ್ರ, ನಾನು ವಾಕ್ಯ ಕೆಳಗೆ ಹೋಗುದಿಲ್ಲ. ಪೇತ್ರ ಒಂದು ಮಾತು ಹೇಳ್ತಾರೆ, ಆ ಹುಟ್ಟುಕೊಂಡು ನೋಡಿಲ್ಲ, ವಿಸ್ಮಯ ಪಡುವ ನಮ್ಮನ್ನು ಯಾಕೆ ನೋಡ್ತೀರಿ, ನಮಗೆ ಯಾವುದಿಲ್ಲ. Praise the Lord. ಅವನನ್ನು ನೋಡಿ. Praise the Lord. ಅವನನ್ನು ಕೊಟ್ಟದ್ದು. Praise the Lord. ಅವರು ಬರುವ ಕೂಡ ಭಿಕ್ಷುಕನಿಗೆ ಒಂದು ಹೇಳ್ತಾರೆ, ಕುಂಟ ಹುಟ್ಟಿನ ಕುಂಟವ ಆ ಕುಂಟ ಭಿಕ್ಷುಕನಿಗೆ, ನಮ್ಮಲ್ಲಿ ಏನಿಲ್ಲ, ಒಬ್ಬನಿದ್ದಾನೆ. Praise the Lord. ಧೈರ್ಯಪಡಿಸುವ, ಬಲಪಡಿಸುವ, ಅದ್ಭುತ ಮಾಡುವವ, ನಮಗೋಸ್ಕರ ಜೀವ ಕೊಟ್ಟವ, ರೋಗ ನೀಗಿಸುವ ಯೇಸು ಅವನಿಂದ ಎದ್ದು. Praise the Lord. ಈ ರಾತ್ರಿ ವೇಳೆಯಲ್ಲಿ ಜನರನ್ನು ನೀನು ನೋಡಿದರೆ, ಅಪ್ಪ ಜನರ ಹೆಸರನ್ನು ಮೇಲಕ್ಕೆತ್ತರೆ ನೀನು ಶಾಪಗ್ರಸ್ತನು, ನಿನ್ನ ಕಳವಳಗೊಳ್ತಿ. ಯೇಸುವನ್ನು ಮಾತ್ರ ನೋಡಿದರೆ ನೀನು ಧೈರ್ಯಗೊಳ್ತಿ. ನಿನ್ನ ಸಾಲಗಳು ನೀಗುತ್ತವೆ, ಕಷ್ಟ ನೀಗುತ್ತವೆ, ರೋಗ ನೀಗುತ್ತವೆ. ಯೇಸುವನ್ನು ಮಾತ್ರ ಹೊಗಳು, ಯೇಸುವನ್ನು ಮಾತ್ರ ಮೇಲಕ್ಕೆತ್ತು, ಯೇಸು ಮಾತ್ರ ಜೀವಿಸು, ಹೃದಯವನ್ನು ಯೇಸು ಕೊಡು. Praise the Lord. ನಿನ್ನ ಮೊದಲ ಪ್ರೀತಿ ಹೆಂಡತಿಗೆ ಅಲ್ಲ. Praise the Lord. ನಿನ್ನ ಮಕ್ಕಳಿಗೆ ಅಲ್ಲ. Praise the Lord. ನಿನ್ನ ಗಂಡನಿಗೆ ಅಲ್ಲ, ಕರ್ತನಿಗೆ ಮೊದಲ ಪ್ರೀತಿ ಕೊಡು. Praise the Lord. Hallelujah. ಆ ಪ್ರೀತಿಯಲ್ಲಿ ನೀನು ನೆಲೆಗೊಂಡಿರುವಾಗ ನೀನು ಯಾರ ಮುಂದೆ ಕೂಡ ಕೈ ತಗ್ಗುವುದಿಲ್ಲ. ಗೌರವದ ಕತ್ತಿಯಾಗಿ, ಧೈರ್ಯದ ಕತ್ತಿಯಾಗಿ ಯೇಸು ಮುಂಬಲವಾಗಿ, ಹಿಂಬಲವಾಗಿ, ಭುಜಬಲವಾಗಿರ್ತಾನೆ. Praise the Lord. Hallelujah. ಈ ರಾತ್ರಿಯಲ್ಲಿ ಒಂದೇ ಒಂದು ಹೇಳ್ತೇನೆ, ಸಾಲ ಅನೇಕ ಇರ್ಬೋದು, ರೋಗ ಅನೇಕ ಇರ್ಬೋದು, ಕಣ್ಣೀರು ಇರ್ಬೋದು, ಹೃದಯದಲ್ಲಿ ಏನು ವೇದನೆ, ಯೇಸುಲಿ ಬಿಚ್ಚಿ ಹೇಳು. Praise the Lord. ನಿನ್ನ ಗಂಡನಿಗೆ ಹೇಳೋ ಮುಂಚೆ, ನಿನ್ನ ಹೆಂಡತಿಗೆ ಹೇಳೋ ಮುಂಚೆ, ತಾಯಿಗೆ ಹೇಳೋ ಮುಂಚೆ, ಬಂಧು ಮಿತ್ರರಿಗೆ ಹೇಳೋ ಮುಂಚೆ, ಅವನಿಗೆ ಇವನಿಗೆ ಕೈ ಇಟ್ಟು ಪ್ರಾರ್ಥನೆ ಮುಂಚೆ ಕರ್ತನಿಗೆ ಹೇಳು. Praise the Lord. ಮೊನ್ನೆ ಮೊನ್ನೆ ಒಂದು ಮನೆಯಲ್ಲಿ ಬ್ರದರ್ ನೀವು ಪ್ರಾರ್ಥನೆ ಮಾಡ್ತೀರಿ, ನಾನು ಸ್ಟಾಪ್ ಮಾಡಿ ಅಂತೇಳಿ. Praise the Lord. ನಾನು ಪ್ರಾರ್ಥನೆ ಮಾಡಿ ಎಂತ ಆಗುವುದಿಲ್ಲ, ನನಗೋಸ್ಕರ ನೀವು ಪ್ರಾರ್ಥನೆ ಮಾಡಿ, ಯೇಸು ಮಾತ್ರ ಹೋಗಲಿ. Praise the Lord. Hallelujah. ಎಲ್ಲಕ್ಕೂ ಯೋಗ್ಯನ ಅವನೊಬ್ಬನೇ. Praise the Lord. ನಿಮ್ಮಲ್ಲಿ ಯೇಸುವಿನ ಆತ್ಮ ಇದ್ದರೆ ಮಾತ್ರ, ಯೇಸುವಿನ ಅಭಿಷೇಕ ಇದ್ದರೆ ಮಾತ್ರ ನಿಮ್ಗೆ ಧೈರ್ಯ ಬರ್ತದೆ. Praise the Lord. ಅವ ನಿಮ್ಮನ್ನು ಯಾರಿಗೂ ಭಯಪಡೋ ಅಗತ್ಯ ಇಲ್ಲ. ಚಾಲೆಂಜ್ ಮಾಡಿ ಹೇಳ್ತೇನೆ. Praise the Lord. ಯಾವ ಕೊರತೆ ಇಲ್ಲದೆ, ಯಾವ ಭಯಪಡದೆ ಸಮೃದ್ಧಿಯಾಗಿ ಆತನ ಆತ್ಮನೊಂದಿಗೆ ನಿಮ್ಮನ್ನು ನಡೆಸ್ತಾನೆ. Praise the Lord. ಅದಕ್ಕೆ ಬೇಕಾದದ್ದು ಸತ್ಯೋಪದೇಶ, ಸತ್ಯದ ಆತ್ಮನು, ಲೋಕದ ಸಪರೇಷನ್, ದೇವರ ಸಾನ್ನಿಧ್ಯ ಮಾತ್ರ. Praise the Lord. Hallelujah. ಯೇಸುವಿನ ಪ್ರಸನ್ನತೆಯನ್ನು ಯಾವಾಗಲೂ ಬಯಸುವಾಗ, ಯೇಸುವಿನ ಅಭಿಷೇಕವನ್ನು ಚಲಿಸುವಾಗ, Praise the Lord. ಇವತ್ತು ನಾವು ರಾಗಾಡಿದಾಗೆ ಈ ಲೋಕ ಕಸ. Praise the Lord. Hallelujah. ನನ್ನ ಸಂಪತ್ತೆ ಯೇಸು ಕ್ರಿಸ್ತನಾಗಿರುವಾಗ ಅವನೇ ನಿನ್ನ ಧೈರ್ಯ. ದೇವ್ರ. Praise the Lord. ಅವನೇ ನಿನ್ನ ಬಲ, ಅವನೇ ನಿನ್ನ ಆರೋಗ್ಯ. Praise the Lord. ಧೈರ್ಯವಾಗಿರಿ ಅಂತ ಇಬ್ಬರು ಪತ್ರಿಕೆ 13:30 ನಮಗೆ ಹೇಳ್ತದೆ. ಅದಕ್ಕೆ ಮಹಾ ಪ್ರತಿಫಲ ಉಂಟು. Praise the Lord. ಆ ಮಹಾ ಪ್ರತಿಫಲದ ಮುಂದೆ ನಾವು ಹೋಗುವ ದೇವರು ನಮ್ಮನ್ನು ಧೈರ್ಯ ನಡೆಸ್ತಾನೆ. ಈ ವಾಕ್ಯದ ಮೇಲೆ ಆಶೆಕೊಳ್ಳಿ. ಆಮೇನ್.